Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ Aachi chilli powder.
Goa film ಫೆಸ್ಟಿವಲ್ನಲ್ಲಿ ರಣವೀರ್ ಸಿಂಗ್ ಹುಚ್ಚಾಟ ಮೆರೆದಿದ್ದಾರೆ. ನಟ Rishab Shetty ಸಮ್ಮುಖದಲ್ಲೇ ದೈವದ ಬಗ್ಗೆ ಅಪಹಾಸ್ಯ ಮಾಡಿದ್ದಾರೆ. ಮಹಿಳೆಯ ದೆವ್ವ ನಿಮ್ಮ ಮೈ ಮೇಲೆ ಬಂದ ದೃಶ್ಯ ಅದ್ಭುತವಾಗಿತ್ತು ಅಂತೇಳಿ ಮಾತನಾಡಿದ್ದಾರೆ. ಚಾವುಂಡಿ ದೈವವನ್ನ ದೆವ್ವವೆಂದು ಕರೆದ ನಟ ರಣವೀರ್ ಸಿಂಗ್ ಫಿಲ್ಮ್ ಫೆಸ್ಟಿವಲ್ ಕಾರ್ಯಕ್ರಮದಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಚಾವುಂಡಿ ದೈವವನ್ನ ದೆವ್ವ ಅಂತ ಕರೆದಿದ್ದಾರೆ ರಣವೀರ್ ಸಿಂಗ್. ಮಹಿಳೆಯ ದೆವ್ವ ನಿಮ್ಮ ಮೈ ಮೇಲೆ ಬಂದಂತ ದೃಶ್ಯ ಅದ್ಭುತವಾಗಿತ್ತು ಅಂತ ಹೇಳಿದ್ದಾರೆ. ರಣವೀರ್ ಸಿಂಗ್ ಹುಚ್ಚಾಟಕ್ಕೆ ದೈವಾರಾಧಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕಾಂತಾರ ಕ್ಲೈಮ್ಯಾಕ್ಸ್ನಲ್ಲಿ ಬರುವ ಚಾವುಂಡಿ ದೈವದ ಅನುಕರಣೆಗೆ ಸಂಬಂಧಪಟ್ಟಂತೆ ಹೇಳಿಕೆ ಇದು. ರಿಷಬ್ ರೀತಿ ನಟಿಸಲು ಹೋಗಿ ರಣವೀರ್ ಅಪಹಾಸ್ಯ ಮಾಡಿಬಿಟ್ಟಿದ್ದಾರೆ. ವೇದಿಕೆಯಲ್ಲೇ ಅಪಹಾಸ್ಯದ ರೀತಿ ಚಾವುಂಡಿ ದೈವದ ಅನುಕರಣೆ ಮಾಡಿದ್ದಾರೆ. ಆ ವಿಡಿಯೋ ಈಗ ವೈರಲ್ ಆಗ್ತಾ ಇದ್ದು ದೈವಾರಾಧಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
Did you see Kantara, sir? You saw it? What shot that he gave? That one. Anybody here want to see me in Kantara 3? Tell this guy. Tell him. Tell him. <laughs> I saw that in the theaters, Rishabh. It was an outstanding performance, especially when the female ghosts gets inside your body. That performance, that one shot. Did you see Kantara, sir? You saw it? What shot that he gave? That one. Anybody here want to see me in Kantara 3? Tell this guy. Tell him. Tell him. <laughs> I saw that in the theater.
ನೋಡಿ, ಕಾಂತಾರ ಕ್ಲೈಮ್ಯಾಕ್ಸ್ನಲ್ಲಿ ಈ ರೀತಿಯಾಗಿ ಒಂದು ಚಿತ್ರೀಕರಣದ ದೃಶ್ಯ ಏನು ಬಂದಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ರಣವೀರ್ ಸಿಂಗ್ ಅವರು ಅಪಹಾಸ್ಯ ಮಾಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ನಿಜಕ್ಕೂ ಕೂಡ ಈ ರೀತಿಯಾದ ಒಂದು ಹೇಳಿಕೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಅನೇಕ ದೈವಾರಾಧಕರ ಮನಸ್ಸಿಗೆ ನೋವಾಗಿರುತ್ತೆ. ಕಾರಣ ಇಲ್ಲಿ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ಹೇಳೋದು ಬೇರೆ, ಬಟ್ ಇಲ್ಲಿ ನಟಿಸಿ ತೋರಿಸುವಂತ ಸಂದರ್ಭದಲ್ಲಿ ಅವರು ಫೀಮೇಲ್ ಗೋಸ್ಟ್ ಅಂತ ಹೇಳ್ಬಿಟ್ಟಿದ್ದಾರೆ. ಇವರಿಗೆ ದೈವಕ್ಕೂ ಗೋಸ್ಟ್ಗೂ ವ್ಯತ್ಯಾಸನೇ ಗೊತ್ತಿಲ್ಲ. ಹಂಗಿದ್ಮೇಲೆ ಈ ಮಾತಿನ ಬರದಲ್ಲಿ ಹೇಳಿಕೆ ಕೊಡುವಂತ ಅವಶ್ಯಕತೆನೇ ಇರಲಿಲ್ಲ. ದೈವಾರಾಧಕರು ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತಾರೆ? ಈ ಹೇಳಿಕೆ ಯಾವ ರೀತಿ ಚರ್ಚೆ ಆಗ್ತಾ ಇದೆ ಈಗ?
ನಿಜಕ್ಕೂ ಕೂಡ, ಯಾಕಂದ್ರೆ Rishab Shetty ಅವರು ಈ ಮೂವಿಯನ್ನ ಮಾಡುವಂತ ಸಂದರ್ಭದಲ್ಲಿ ನನ್ಗೆ ದೈವಗಳ ಮೇಲೆ ಅಪಾರವಾದ ಭಕ್ತಿ ಇದೆ, ಆ ಕಾರಣಕ್ಕೋಸ್ಕರ ಏನು ತುಳುನಾಡಿಗೆ ಮಾತ್ರ ಸೀಮಿತವಾಗಿರುವಂತ ಈ ಒಂದು ದೈವಾರಾಧನೆ ಇದು ವಿಶ್ವವ್ಯಾಪಿಯಾಗಿ ಮಾನ್ಯತೆಯನ್ನ ಪಡಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಕಾಂತಾರ ಸಿನಿಮಾವನ್ನ ಮಾಡಿದ್ವಿ ಅನ್ನುವಂಥದ್ದನ್ನ ಅವ್ರು ಎಲ್ಲೆಡೆ ಕೂಡ ಹೇಳಿದ್ರು. ಮತ್ತು ಈ ಕಾಂತಾರ ಚಾಪ್ಟರ್ 1 ರಿಲೀಸ್ ಆದ ಬಳಿಕ ಈ ರೀತಿ ದೈವದ ಅನುಕರಣೆಗಳನ್ನ ಕಂಡ ಕಂಡಲ್ಲಿ ಮಾಡುವಂತದ್ದು ಅತಿರೇಕಕ್ಕೆ ಹೋಗಿತ್ತು. ಸೊ ಚಿತ್ರತಂಡ ಸೇರಿದಂತೆ Rishab Shetty ಅವರು ಕೂಡ ಇದನ್ನ ಕಡಾಖಂಡಿತವಾಗಿ ಖಂಡಿಸಿದ್ರು. ಆದ್ರೆ ಇದು ಯಾರೋ ಇಲ್ಲಿ ಈ ತರ ನೋಡುವ ಸಂದರ್ಭದಲ್ಲಿ ಈಗ ರಣವೀರ್ ಸಿಂಗ್ ಅವರು ಒಂದು ಫಿಲಂ ಫೆಸ್ಟಿವಲ್ ಅಲ್ಲಿ ಈ ತರ ಒಂದು ಅತಿರೇಕದ ವರ್ತನೆಯನ್ನ ಮಾಡಿದ್ದಾರೆ. ಸಾಮಾನ್ಯವಾಗಿ ರಣವೀರ್ ಸಿಂಗ್ ಅವರು ಈ ತರ ಅತಿರೇಕಗಳನ್ನ ಮಾಡ್ತಾ ಇರ್ತಾರೆ, ಆದ್ರೆ ಈಗ ಅದು ದೈವಾರಾಧನೆಗೆ ಸಂಬಂಧಪಟ್ಟ ಹಾಗೆ ನಡೆದಿದೆ. ಸೊ ಈ ಅತಿರೇಕವನ್ನ ಅಂದ್ರೆ ಅವರು ಫಿಲಂ ಅಲ್ಲಿ ಯಾವ ತರ Rishab Shetty ಅವರು ಆಕ್ಟ್ ಮಾಡಿದ್ರು, ಪ್ರಮುಖವಾಗಿ ಕ್ಲೈಮ್ಯಾಕ್ಸ್ ನಲ್ಲಿ ಒಂದು ಚೌಂಡಿ ಗುಳಿಗನ ಒಂದು ಸನ್ನಿವೇಶ ಬರುತ್ತೆ, ಅಲ್ಲಿ ಚೌಂಡಿ ದೈವ ಅಲ್ಲಿ ಬರುವಂತದ್ದು, ಆ ರಿಷಬ್ ಅವರಿಗೆ ಆಹ್ವಾನವಾಗುವಂತದ್ದು. ಆ ಸಂದರ್ಭ Rishab Shetty ಅವರು ಯಾವ ತರ ಆಕ್ಟ್ ಮಾಡಿದ್ರು ಅದನ್ನ ಅಲ್ಲಿ ಅನುಕರಣೆ ಮಾಡೋದಕ್ಕೆ ಹೋಗಿದ್ದಾರೆ. ಅದು ಒಂದು ಅರ್ಥದಲ್ಲಿ ಅಪಹಾಸ್ಯವನ್ನ ಮಾಡುವ ರೀತಿಯಲ್ಲಿ ರಿಷಬ್ ಅವರು ಏನು ಆತರ ಅಪಹಾಸ್ಯವಾಗುವಂತ ರೀತಿ ನಟನೆ ಮಾಡಿರ್ಲಿಲ್ಲ. ಆದ್ರೆ ರಣವೀರ್ ಸಿಂಗ್ ಅವರು ಇಂಟೆನ್ಷನ್ ಅಲ್ಲಿ ಆತರ ಒಂದು ಅಪಹಾಸ್ಯವನ್ನ ಮಾಡ್ತಾರೆ, ಅದರ ಮಿಮಿಕ್ರಿಯನ್ನ ಮಾಡ್ತಾರೆ, ಮೋಕ್ರಿಯನ್ನ ಮಾಡ್ತಾರೆ. ಇದೆಲ್ಲವೂ ಕೂಡ ನಡೆಯುವ ಸಂದರ್ಭದಲ್ಲೂ ಕೂಡ Rishab Shetty ಈಗ ರಣವೀರ್ ಸಿಂಗ್ ಅವರಿಗೆ ಅಥವಾ ಇನ್ನುಳಿದಂತವರಿಗೆ ಇದೆಲ್ಲವೂ ಕೂಡ ಮನೋರಂಜನೆಯ ರೀತಿಯಲ್ಲಿ ಕಾಣಿಸಿದ್ರು ಕೂಡ Rishab Shetty ಅವರು ಯಾಕೆ ಸುಮ್ಮನಾಗಿದ್ರು? ಈ ತರ ಒಬ್ಬ ವ್ಯಕ್ತಿ ಅಪಹಾಸ್ಯವನ್ನ ಮಾಡುವ ಒಂದು ಸಂದರ್ಭದಲ್ಲಿ ಅವರು ಅದನ್ನ ಅಲ್ಲಿಗೆ ನಿಲ್ಲಿಸಬಹುದಾಗಿತ್ತು. ರಣವೀರ್ ಸಿಂಗ್ ಅವರು ಹೇಳ್ತಾರೆ, ಆ ದೆವ್ವ ಅನ್ನುವಂಥದ್ದನ್ನ ಹೇಳ್ತಾರೆ, ದೈವಕ್ಕೆ ದೆವ್ವ ಅನ್ನುವಂಥದ ಒಂದು ಪದವನ್ನ ಅವರು ಅಲ್ಲಿ ಬಳಕೆ ಮಾಡ್ತಾರೆ. ಆದ್ರೂ ಕೂಡ Rishab Shetty ಅದಕ್ಕೆ ಯಾವುದೇ ರೀತಿಯ ಒಂದು ಪ್ರತಿರೋಧವನ್ನ ಅಲ್ಲಿ ವ್ಯಕ್ತಪಡಿಸೋದಿಲ್ಲ ಅಥವಾ ತಿಳಿ ಹೇಳುವಂತ ಪ್ರಯತ್ನವನ್ನ ಕೂಡ ಮಾಡೋದಿಲ್ಲ. ಏನೇ ಮಾಡ್ದಿದ್ರು ಪರವಾಗಿಲ್ಲ, ಆದ್ರೆ Rishab Shetty ಅವರು ಕೂಡ ಸ್ವಯಂ ಅಲ್ಲಿ ನಗಾಡ್ತಾ ಕೂರ್ತಾರೆ, ಅವರು ಕೂಡ ಆ ಒಂದು ಅಪಹಾಸ್ಯವನ್ನ ಎಂಜಾಯ್ ಮಾಡುವಂತ ರೀತಿಯಲ್ಲಿ ಕಾಣಿಸುತ್ತೆ. ಸೊ ಇದು ಸದ್ಯ ತುಳುನಾಡಿನ ದೈವಾರಾಧಕರಿಗೆ ಅವರ ಭಾವನೆಗೆ ಬಹಳ ಘಾಸಿಯನ್ನ ಉಂಟು ಮಾಡಿದೆ. ಯಾಕಂದ್ರೆ ಸಿನಿಮಾದಲ್ಲಿ ದೈವಾರಾಧನೆ ಬರಬಾರ್ದು ಅನ್ನುವಂತ ರೀತಿಯ ಹೋರಾಟಗಳು ಬಹಳ ಮುಂಚೂಣಿಯಲ್ಲಿದೆ. ಬಂದ್ರೆ ಏನೆಲ್ಲ ಯಾವ್ದೆಲ್ಲ ಒಂದು ಸೈಡ್ ಎಫೆಕ್ಟ್ಸ್ ಅದರಿಂದ ಆಗುತ್ತೆ ಅನ್ನೋದಕ್ಕೆ ಇದು ಕೂಡ ಉದಾಹರಣೆ. ಆ ಸೈಡ್ ಎಫೆಕ್ಟ್ ಅನ್ನುವಂಥದ್ದು ಸದ್ಯ Rishab Shetty ಅವರನ್ನ ಕೂಡ ತಟ್ಟಿದೆ. ಸೊ Rishab Shetty ಅವರಿಗೆ ಈ ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ಎಕ್ಸಂಪ್ಷನ್ಸ್ ಇಲ್ಲ ಅನ್ನುವಂಥದ್ದು ದೈವಾರಾಧಕರ ಅಭಿಪ್ರಾಯ. ಯಾಕಂದ್ರೆ ಪ್ರತಿ ಬಾರಿ ಅವ್ರು ಎಲ್ಲೇ ಹೋದ್ರು ಕೂಡ ನನ್ಗೆ ಸಿನಿಮಾ ಅನ್ನುವಂಥದ್ದು ಕಮರ್ಷಿಯಲ್ ಆಸ್ಪೆಕ್ಟ್ ಗಳಿಗಿಂತಲೂ ಕೂಡ ನಮ್ಮ ನಾಡು ನುಡಿ ಸಂಸ್ಕೃತಿ ಅನ್ನುವಂಥದ್ದು ಮತ್ತು ಅದರ ಪಾವಿತ್ರ್ಯತೆ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ ಅನ್ನೋದನ್ನ ಘಂಟಾಘೋಷವಾಗಿ ಹೇಳ್ತಾ ಇದ್ದಂತ Rishab Shetty ಅವರು ಅಂತ ಒಂದು ದೊಡ್ಡ ವೇದಿಕೆಯಲ್ಲಿ ಅದು ಕೂಡ ಓರ್ವ ಬಾಲಿವುಡ್ ನಟ ಈ ತರ ಮಿಮಿಕ್ರಿಯನ್ನ, ಅಪಹಾಸ್ಯವನ್ನ, ಅನುಕರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಯಾಕೆ ಅವರು ಸುಮ್ಮನಿದ್ರು, ಯಾಕೆ ನಗಾಡ್ತಾ ಸುಮ್ಮನೆ ಕೂತಿದ್ದಾರೆ ಅನ್ನುವಂಥದ್ದೇ ಈಗ ಎಲ್ಲರಲ್ಲೂ ಕಾಡ್ತಾ ಇರುವಂತ ಒಂದು ಪ್ರಶ್ನೆ. ಇದರ ಬಗ್ಗೆ ಈಗ ವ್ಯಾಪಕ ಆಕ್ರೋಶ ದೈವಾರಾಧನೆಯ ಸಮುದಾಯ ಏನಿದೆ, ದೈವ ನರ್ತಕರು ಏನಿದ್ದಾರೆ ಅವರು ಹೊರ ಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆಯಿಂದ ಈ ದೈವಾರಾಧನೆಯ ಸಂರಕ್ಷಣೆಯ ವೇದಿಕೆಯವರು ನಾವು ಇದನ್ನೇ ಹೇಳ್ತಾ ಇದ್ದಿದ್ದು ಡೇ 1 ಇಂದ, ಸಿನಿಮಾದಲ್ಲಿ ದೈವಾರಾಧನೆಯನ್ನ ಮಾಡುವಂತದಕ್ಕೆ ನಮ್ಮ ಅಡ್ಡಿ ಇಲ್ಲ, ದೈವಾರಾಧನೆಯನ್ನ ತೋರಿಸೋದಕ್ಕೆ ನಮ್ಗೆ ಅಡ್ಡಿ ಇಲ್ಲ. ಆದ್ರೆ ಆ ಬಳಿಕ ಆಗುವಂತ ಇಂಥ ಒಂದು ಅಚಾತುರ್ಯಗಳು, ಇಂಥ ಪುಂಡಾಟಗಳಿಗೆ ನೀವ್ ಏನ್ ಮಾಡ್ತೀರಾ? ಈ ಪುಂಡಾಟಗಳನ್ನ ತಡೆಗಟ್ಟೋದು ಯಾವ ತರ? ಇದನ್ನ ತೆರೆದುಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆ ಅದು ಬಹಳ ರಿಸರ್ವ್ಡ್ ಆಗಿದೆ, ಅದಕ್ಕೊಂದಿಷ್ಟು ಲಿಮಿಟೇಷನ್ಸ್ ಗಳು ಇದೆ. ನಾವು ಅದರ ಆರಾಧಕರಾಗಿದ್ರು ಕೂಡ ನಮ್ಗೆ ಇಂಥದ್ದೇ ಕಟ್ಟುಪಾಡಿದೆ. ಬೇಕಾಬಿಟ್ಟಿಯಾಗಿ ಯಾರೋ ದೈವದ ವೇಷವನ್ನ ಹಾಕೋದಿಕ್ ಸಾಧ್ಯ ಇಲ್ಲ, ದೈವ ನರ್ತನವನ್ನ ಮಾಡೋದಿಕ್ ಸಾಧ್ಯ ಇಲ್ಲ.
ಇನ್ ಕೇಸ್ ಆ ಸಮುದಾಯದವರೇ ಆಗಿದ್ರು ಕೂಡ ಎಲ್ಲರಿಗೂ ಕೂಡ ಆ ರೀತಿಯ ಒಂದು ಅವಕಾಶಗಳು ಸಿಗೋದಿಲ್ಲ, ಅದಕ್ಕೆ ಸಾಕಷ್ಟು ಕಟ್ಟುಪಾಡುಗಳ ಇದೆ ಅನ್ನುವಂಥದನ್ನ ಸಾರಿ ಸಾರಿ ಹೇಳಿದ್ರು ಕೂಡ ಅದನ್ನ ಅರ್ಥೈಸಿಕೊಳ್ಳೋದಕ್ಕೆ ಅನೇಕ ಜನರಿಗೆ ಸಾಧ್ಯವಾಗಿರ್ಲಿಲ್ಲ, ಅರಗಿಸಿಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗಿರ್ಲಿಲ್ಲ. ಸೊ ಈಗ ಒಂದೊಂದೇ ಪರಿಣಾಮಗಳು ಹೊರ ಬರ್ತಾ ಇರುವಂತದ್ದು. ಸೊ ಈವರೆಗೂ ಕೂಡ Rishab Shetty ಅವರು ಇದರ ವಿಚಾರವಾಗಿ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ, ಅದನ್ನ ಖಂಡಿಸುವಂತ ಪ್ರಯತ್ನಕ್ಕೂ ಕೂಡ ಮುಂದಾಗಿಲ್ಲ. ಆದ್ರೆ ಈ ಭಾಗದಲ್ಲಿ ಇದರ ವಿಚಾರವಾಗಿ ಈಗ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅನುಕರಣೆ ಮಾಡುವಂತದ್ದು ರಣವೀರ್ ಸಿಂಗ್ ಅವರು ಮಾಡಿದ್ರೇನು, ಇನ್ಯಾರೋ ಮಾಡಿದ್ರೇನು, ಈಗಾಗಲೇ ಅನುಕರಣೆಯನ್ನ ಮಾಡುವಂತದ್ದು ಆಗಿ ಹೋಗಿದೆ. ಅನೇಕ ಜಾಗಗಳಲ್ಲಿ ಇದರ ದೈವಾರಾಧನೆಯ ವೇಷಗಳನ್ನ ಹಾಕಿ ಬೇಕಾಬಿಟ್ಟಿಯ ರೀತಿಯಲ್ಲಿ ಮನೋರಂಜನಾತ್ಮಕವಾಗಿ ಇದನ್ನ ತೋರಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿರುವ ವಿಚಾರ ಏನು ಅಂದ್ರೆ, ಓರ್ವ ಬಾಲಿವುಡ್ ನಟ ಒಂದು ದೈವಿ ಸ್ವರೂಪಿಯ ಶಕ್ತಿಯನ್ನ ದೆವ್ವ ಅಂತ ಹೇಳಿದ್ರು ಕೂಡ ಅದಕ್ಕೆ ಯಾಕೆ Rishab Shetty ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ? ಹಾಗಾಗಿ ರಣವೀರ್ ಸಿಂಗ್ ದೈವವನ್ನ ದೆವ್ವ ಅಂತ ಹೇಳಿದಕ್ಕೋಸ್ಕರವಾದ್ರೂ ಕೂಡ ಅವರು ಕ್ಷಮೆಯನ್ನ ಕೇಳಬೇಕು. ಇಲ್ಲಿ Rishab Shetty ಅವರು ಪ್ರತಿಕ್ರಿಯೆ ಕೊಡ್ತಾರೋ ಬಿಡ್ತಾರೋ ಅದು ಸೆಕೆಂಡರಿ. ಆದ್ರೆ ಆ ರಣವೀರ್ ಸಿಂಗ್ ಹೇಳಿಕೆಯಿಂದ ಅದು ತುಳುನಾಡಿನ ಸಾಕಷ್ಟು ದೈವಾರಾಧಕರ ಮನಸ್ಸಿಗೆ ಘಾಸಿಯನ್ನ ಉಂಟು ಮಾಡಿದೆ. ಆ ಕಾರಣಕ್ಕಾದ್ರೂ ಕೂಡ ರಣವೀರ್ ಸಿಂಗ್ ಅವರು ಆ ಸಂಸ್ಕೃತಿ, ಆ ಭಾಷೆ ಮತ್ತು ಆ ದೈವಗಳ ಮೇಲೆ ನಂಬಿಕೆ, ಅಭಿಮಾನ ಅನ್ನುವಂಥದ್ದು ಇದ್ರೆ ಕೇವಲ ಅದನ್ನ ಮನೋರಂಜನೆ ಅಂತ ನೋಡದೆ ಕ್ಷಮೆ ಕೇಳಬೇಕು ಅನ್ನುವಂತ ಆಗ್ರಹ ಎಲ್ಲೆಡೆ ವ್ಯಕ್ತವಾಗ್ತದೆ.
ಓಕೆ, thank you Aditya ಡೀಟೇಲ್ಸ್ಗೆ. ನೋಡಿ, ಫೀಮೇಲ್ ಗೋಸ್ಟ್ ಅನ್ನುವಂಥ ಆ ಒಂದು ಮಾತು ಏನಿದೆ ಅದು ಈಗ ದೈವಾರಾಧಕರ ಕೆಂಗಣ್ಣಿಗೆ ಗುರಿಯಾಗ್ತಾ ಇದೆ. ದೈವದ ರೂಪದಲ್ಲಿ Rishab Shetty ಅವರೇನೋ ಅಲ್ಲಿ ನಟಿಸಿದ್ರು, ಆದ್ರೆ ಇಲ್ಲಿ ರಣವೀರ್ ಸಿಂಗ್ ಅವರು ಅದನ್ನ ನಟನೆ ಮಾಡಿ ತೋರಿಸುವಂತ ಸಂದರ್ಭದಲ್ಲಿ ಮಾಡಿರೋದೇನಿದೆ ಅಪಹಾಸ್ಯದ ರೀತಿಯಲ್ಲೇ ಇದೆ. ಹಾಗಾಗಿ ಈಗ ದೈವಾರಾಧಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ನಾವು ಕೂಡ ಮೊದಲಿಂದ ಇದನ್ನೇ ಹೇಳ್ತಾ ಇದ್ದಿದ್ದು, ನಮ್ಮ ದೈವವನ್ನ ಟೀಕಿಸೋದು, ಅಣಗಿಸೋದು, ಜೊತೆಗೆ ಮೈಮೇಲ್ ಬಂದವ್ರ ರೀತಿಯಾಗಿ ಅಪಹಾಸ್ಯ ಮಾಡೋದು, ಇದಕ್ಕೆ ನಾವು ಯಾವತ್ತೂ ಕೂಡ ಒಮ್ಮತ ಇಲ್ಲ, ಸಹಕಾರ ಕೊಡೋದಿಲ್ಲ. ಈ ರೀತಿ ಮಾಡಿದಾಗ ನಾವು ಆಕ್ರೋಶ ವ್ಯಕ್ತಪಡಿಸ್ತೀವಿ ಅಂತ. ಬಟ್ ರಣವೀರ್ ಸಿಂಗ್ ಅವ್ರು ಮಾಡಿರೋದು ನಿಜಕ್ಕೂ ಕೂಡ ತಪ್ಪೇ. ಫೀಮೇಲ್ ಗೋಸ್ಟ್ ಅಂತೇಳಿ ಬಳಸಿರುವಂತಹ ಪದಕ್ಕೆ ವಿರೋಧ ವ್ಯಕ್ತವಾಗ್ತಿದೆ.